ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಹದಿನೈದರ ನಡುವೆ ಡಿಜಿಟಲ್ ಅರೆಸ್ಟ್ ಮೂಲಕ ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿಯನ್ನ ಕಳೆದುಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಕಳೆದ ಒಂದು ದಶಕದಿಂದ ಸೈಬರ್ ಅಪರಾಧ ಹೆಚ್ಚು ಸಂಘಟಿತ, ಯಾವುದೇ ಶ್ರಮ ಇಲ್ಲದೆ ಆದಾಯ ತರೋ ಉದ್ಯಮವಾಗಿ ಬೆಳವಣಿಗೆಗೊಂಡಿದೆ. ಪೊಲೀಸರಿಗೆ ಹಾಗೂ ಜನರಿಗೆ ಹೊಸ ಸವಾಲುಗಳನ್ನ ಒಡ್ಡಿದೆ. ನಿಮ್ಮಲ್ಲಿರೋ ಲೋಪಗಳನ್ನ ಬಳಸ್ಕೊಂಡು ಭಯವನ್ನ ಸೃಷ್ಟಿ ಮಾಡ್ತಾರೆ. ಬೆದರಿಕೆಯ ಭಾಷೆಯನ್ನು ಕೂಡ ಬಳಸ್ತಾರೆ. ಬಂಧನ ಮತ್ತು ಕಾನೂನು ಕ್ರಮದ ಬೆದರಿಕೆಯನ್ನ ಒಡ್ಡಿ ಮಾನಸಿಕ ಒತ್ತಡಕ್ಕೆ ಸಿಲುಕಿಸ್ತಾರೆ. ಕರೆಗಳ ಸಂದರ್ಭಗಳಲ್ಲಿ ನಕಲಿ ಕಾನ್ಫರೆನ್ಸ್ ಕರೆಗಳನ್ನ ಸಂಪರ್ಕ ಕಲ್ಪಿಸ್ತಾರೆ. ಆ ಕರೆಗಳಲ್ಲಿ ಕಾನೂನು ಜಾರಿ, I P S, C B I ಮುಂತಾದ ಸಂಸ್ಥೆಗಳ ಅಧಿಕಾರಿಗಳಂತೆ ನಡೆಸುವ ವಂಚಕರು ಹಣ ನೀಡಿದ್ರೆ ಕಾನೂನು ಬಿಕ್ಕಟ್ಟಿನಿಂದ ಪಾರಾಗೋದಕ್ಕೆ ಸಹಕಾರ ಮಾಡೋದಾಗಿ ಭರವಸೆನ ನೀಡ್ತಾರೆ. ಈ ತಂತ್ರಗಳಿಂದ ಭಯಭೀತರಾಗುವ ಸಂತ್ರಸ್ತರು ವಂಚಕರ ಮೋಸದ ಜಾಲಕ್ಕೆ ಸಿಲುಕ್ತಾರೆ. ಇವೆಲ್ಲವೂ ಕಂಪ್ಯೂಟರ್ ಹಾಗೂ ಮೊಬೈಲ್ ಪರದೆಯ ಮೂಲಕನೇ ನಡೆಯುತ್ತೆ. ನಮಸ್ಕಾರ, ನಾನು ಸ್ವಪ್ನ. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮೊಬೈಲ್ ಫೋನ್ಗಳಲ್ಲಿ ನೀವು ಯಾರಿಗಾದ್ರೂ ಕರೆ ಮಾಡುವಾಗ ಕರೆ ಹೋಗೋದಕ್ಕೂ ಮೊದಲು ನಿಮಗೊಂದು ಸಂದೇಶ ಕೇಳಿಬರುತ್ತೆ. ಅದೇನೆಂದರೆ, ನಿಮ್ಮ ಮೊಬೈಲ್ ಸಂಖ್ಯೆಗೆ ಅಪರಿಚಿತ ವ್ಯಕ್ತಿಗಳಿಂದ ಕರೆ ಬಂದರೆ, ಸಂದೇಶ ಬಂದರೆ ಭಯ ಪಡಬೇಡಿ, ಅವರು ಸೈಬರ್ ಅಪರಾಧಿಗಳಾಗಿರ್ತಾರೆ, ಕರೆಯನ್ನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬೇಡಿ, ಕೂಡಲೇ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನು ನೀಡಿ, ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ತಿಳಿಸಿ, ಈ ಮಾಹಿತಿಯನ್ನು ಗೃಹ ಸಚಿವಾಲಯದಿಂದ ನೀಡಲಾಗ್ತಾ ಇದೆ ಅಂತ ಹೇಳ್ತಾರೆ. ಸದ್ಯ ದೇಶದಲ್ಲಿ ದಿನೇ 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 cyber crime ಪ್ರಕರಣಗಳು ಹೆಚ್ಚುತ್ತಾನೆ ಇದ್ದಾವೆ. ಡಿಜಿಟಲ್ ತಂತ್ರಜ್ಞಾನ ಮುಂದುವರೆದಂತಾನೆ ವಂಚನೆಯ ಬಗೆಗಳು ಕೂಡ ಹೆಚ್ಚಾಗ್ತಾನೆ ಇದೆ. ಸದ್ಯ ಅಂತರ್ಜಾಲ ಜಾಗತಿಕ ವ್ಯಾಪ್ತಿಯಾಗಿದೆ. ಇದರೊಂದಿಗೆ ನಾವು ಉಪಯೋಗಿಸ್ತಾ ಇರೋ ಮಾಹಿತಿ ಮತ್ತು ತಂತ್ರಜ್ಞಾನ ಕೂಡ ನಮ್ಮ ಜೀವನದ ಬಹುಮುಖ್ಯ ಭಾಗ ಆಗಿದೆ. ನಮ್ಮ ನಿತ್ಯ ಬದುಕಿನಲ್ಲಿ ಮಾಹಿತಿ ತಂತ್ರಜ್ಞಾನವನ್ನ ಎಷ್ಟು ಅವಲಂಬಿಸಿದೀವಿಯೋ ಅದಕ್ಕಿಂತ ಹೆಚ್ಚಾಗಿ ಅನಾನುಕೂಲಗಳು ಕೂಡ ನಮ್ಮ ಮುಂದಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರನ್ನ ವಂಚಿಸ್ತಾ ಇರೋ ಡಿಜಿಟಲ್ ಅರೆಸ್ಟ್ ಸರ್ಕಾರಗಳಿಗೆ ಸವಾಲಾಗಿ ಪರಿಣಮಿಸಿದೆ. ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಅರಿವಿಲ್ದವರು ಇಷ್ಟು ಮಾತ್ರ ಅಲ್ಲದೆ ತಂತ್ರಜ್ಞಾನದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡವರು ಕೂಡ ಈ ಮೋಸದ ಜಾಲಕ್ಕೆ ಒಳಗಾಗ್ತಾ ಇದ್ದಾರೆ. ಇತ್ತೀಚೆಗೆ ನಡೆದ ಒಂದು ಪ್ರಕರಣದ ಬಗ್ಗೆ ನಾವು ನೋಡೋದಾದ್ರೆ, ರಾಜಧಾನಿ ಬೆಂಗಳೂರಿನ ಹೆಬ್ಬಾಳ ಸಮೀಪದ G K V K layout ನಿವಾಸಿಯೊಬ್ಬರು November ಇಪ್ಪತ್ತೈದರಿಂದ ಡಿಸೆಂಬರ್ ಹದಿನೈದರ ನಡುವೆ ಡಿಜಿಟಲ್ ಅರೆಸ್ಟ್ ಮೂಲಕ ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿಯನ್ನ ಕಳೆದುಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಡಿಜಿಟಲ್ ಅರೆಸ್ಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.
ಈಗ ಟಾಪಿಕ್ಕಿಗೆ ಬರೋಣ. ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು ಅಂತ ತಿಳಿದುಕೊಳ್ಳೋ ಮೊದಲು ಬೆಂಗಳೂರಿನ ಟೆಕ್ಕಿಯೊಬ್ರು ಹೇಗೆ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿದ್ದಾರೆ ಅನ್ನೋ ಬಗ್ಗೆ ತಿಳಿದುಕೊಳ್ಳೋಣ. ವಂಚಕರು ಮುಂಬೈನ ಕ್ರೈಮ್ ಬ್ರಾಂಚ್ನ ಪೊಲೀಸರು ಅಂತ ಹೇಳ್ಕೊಂಡು ಸೈಬರ್ ವಂಚಕರು ಬೆಂಗಳೂರಿನ ಟೆಕ್ಕಿ ಸುಭಾಷ್ ಅವರಿಗೆ ಕರೆನ ಮಾಡಿದ್ದಾರೆ. ಮುಂಬೈನ ಕೊಲಬಾದಲ್ಲಿ ನಿಮ್ಮ ಮೇಲೆ ಪ್ರಕರಣವೊಂದು ದಾಖಲಾಗಿದೆ, ನಿಮ್ಮ ಆಧಾರ್ ಕಾರ್ಡ್ ಅನ್ನ ಬಳಸ್ಕೊಂಡು ಹಣ ವರ್ಗಾವಣೆ ಆಗಿದೆ, ಆರು ಕೋಟಿ ರೂಪಾಯಿ ವಂಚನೆ ಆಗಿದೆ, ಈಗ ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿದೆ ಅಂತ ಹೆದರಿಸಿದ್ದಾರೆ. ಬಳಿಕ ವಂಚಕರು ವಿಡಿಯೋ ಕಾಲ್ ಮಾಡಿ ಒಂದು ತಿಂಗಳ ಕಾಲ ಸುಭಾಷ್ ಅವರನ್ನ ಡಿಜಿಟಲ್ ಅರೆಸ್ಟ್ ಮಾಡಿದ್ದಾರೆ. ಒಂದು ತಿಂಗಳ ಕಾಲ ಮನೆಯಲ್ಲಿ ಇರದಂತೆ ಹೇಳಿದ್ದಾರೆ. ಹೀಗಾಗಿ ಅವರು ಯಲಹಂಕದ ಲಾಡ್ಜ್ ಒಂದರಲ್ಲಿ ಇದ್ರು. ಸುಭಾಷ್ ಅವರು ಕಳೆದ ಹಲವು ವರ್ಷಗಳಿಂದ ಷೇರು ಮಾರುಕಟ್ಟೆಯಲ್ಲಿ ಹಣನ ಹೂಡಿಕೆ ಮಾಡಿದ್ರು. ಇದನ್ನೇ ಟಾರ್ಗೆಟ್ ಮಾಡಿದ ಸೈಬರ್ ವಂಚಕರು ಟೆಕ್ಕಿ ವಿನಯ್ ಕುಮಾರ್ ಅವರಿಂದ ಷೇರುಗಳನ್ನ ಮಾರಾಟ ಮಾಡಿಸಿದ್ದಾರೆ. ಬಳಿಕ ಹಂತ ಹಂತವಾಗಿ ಒಂದು ತಿಂಗಳ ಕಾಲ ಅವರಿಂದ ಹನ್ನೊಂದು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿಯನ್ನ ತಮ್ಮ ಖಾತೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ. ಈ ಸಂಬಂಧ ಬೆಂಗಳೂರಿನ ಈಶಾನ್ಯ ವಿಭಾಗದ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಕಳೆದ ವಾರ ಬೆಂಗಳೂರಿನ ಕಾಲೇಜ್ ಒಂದರ ಪ್ರಾಂಶುಪಾಲರೊಬ್ಬರು ಸೈಬರ್ ವಂಚಕರ ಡಿಜಿಟಲ್ ಬಂಧನಕ್ಕೆ ಒಳಗಾಗಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಕಳೆದುಕೊಂಡಿರೋ ಪ್ರಕರಣ ಬೆಳಕಿಗೆ ಬಂದಿತ್ತು. ಕಳೆದ ಒಂದು ದಶಕದಿಂದ ಸೈಬರ್ ಅಪರಾಧ ಹೆಚ್ಚು ಸಂಘಟಿತ, ಯಾವುದೇ ಶ್ರಮ ಇಲ್ಲದೆ ಆದಾಯ ತರೋ ಉದ್ಯಮವಾಗಿ ಬೆಳವಣಿಗೆಗೊಂಡಿದೆ. ಪೊಲೀಸರಿಗೆ ಹಾಗೂ ಜನರಿಗೆ ಹೊಸ ಸವಾಲುಗಳನ್ನು ಒಡ್ಡಿದೆ. ಸೈಬರ್ ಅಪರಾಧಿಗಳು ಅತ್ಯಾಧುನಿಕತೆಯನ್ನ ಬಳಸ್ಕೊಳ್ಳೋದ್ರ ಜೊತೆಗೆ ತಮ್ಮ ವರ್ಚುವಲ್ ಮಾರುಕಟ್ಟೆಯನ್ನ ವಿಸ್ತರಣೆ ಮಾಡಿಕೊಂಡಿದ್ದಾರೆ. ಆರಂಭದಲ್ಲಿ ವಂಚಕರು ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿ, ಆನ್ಲೈನ್ ಬ್ಯಾಂಕಿಂಗ್ ಮಾಹಿತಿ ಸೇರಿದಂತೆ ಮುಂತಾದ ಸೈಬರ್ ಅಪರಾಧನ ಮಾಡ್ತಾ ಇದ್ರು. ಈಗ ಡಿಜಿಟಲ್ ಅರೆಸ್ಟ್ ಅನ್ನೋ ಅಪರಾಧಕ್ಕೆ ಪ್ರವೇಶನ ಮಾಡಿದ್ದಾರೆ. ಹಾಗಿದ್ರೆ ಏನಿದು ಡಿಜಿಟಲ್ ಅರೆಸ್ಟ್ ಅನ್ನೋದನ್ನ ಮೊದಲಿಗೆ ನೋಡೋಣ. ಸಾಮಾನ್ಯ ಅರ್ಥದಲ್ಲಿ ಡಿಜಿಟಲ್ ಅರೆಸ್ಟ್ ಅಂದ್ರೆ ವಂಚಕರು ಅಮಾಯಕರನ್ನ ತಮ್ಮ ಬಲೆಗೆ ಕೆಡವೋದಕ್ಕೆ ಪೊಲೀಸ್, ಜಾರಿ ನಿರ್ದೇಶನಾಲಯ, C B I, R B I, ತೆರಿಗೆ, ನಾರ್ಕೋಟಿಕ್ಸ್ ಅಥವಾ ಕಸ್ಟಮ್ಸ್ ಅಧಿಕಾರಿಗಳಂತಹ ಕಾನೂನು ಜಾರಿ ಅಧಿಕಾರಿಗಳ ರೀತಿ ಕರೆ ಮಾಡ್ತಾರೆ. ಅಧಿಕಾರಿಗಳು ಅನ್ನೋದನ್ನ ಸಾಬೀತುಪಡಿಸೋ ಸಲುವಾಗಿನೇ ನಕಲಿ ಗುರುತಿನ ಚೀಟಿಗಳನ್ನ ಕೂಡ ತೋರಿಸ್ತಾರೆ. ಕೆಲವೊಮ್ಮೆ ನಕಲಿ ಅರೆಸ್ಟ್ ವಾರೆಂಟ್ಗಳನ್ನು ಕೂಡ ಜನರ ಮುಂದೆ ಪ್ರದರ್ಶನ ಮಾಡ್ತಾರೆ. ಇವೆಲ್ಲವನ್ನ ಕುಳಿತಲ್ಲೇನೆ ವಿಡಿಯೋ ಮೂಲಕ ನೋಡೋ ಸಂತ್ರಸ್ತರು ವಂಚಕರನ್ನ ಸುಲಭದಲ್ಲಿ ನಂಬ್ತಾರೆ. ನೀವು ಗಂಭೀರವಾದ ಅಪರಾಧನ ಮಾಡಿದಿರಿ, ಹಲವಾರು ವರ್ಷ ಜೈಲು ಶಿಕ್ಷೆ ಮತ್ತು ಕಾನೂನು ಕ್ರಮವನ್ನ ಎದುರಿಸಬೇಕಾಗತ್ತೆ ಅಂತ ಬೆದರಿಸಿ ನಂತರ ಹಣಕ್ಕೆ ಬೇಡಿಕೆ ಇಡ್ತಾರೆ. ಆನ್ಲೈನ್ ಬ್ಯಾಂಕಿಂಗ್ ಸೇರಿದಂತೆ ಹಲವು ಮಾರ್ಗಗಳ ಮುಖಾಂತರ ಸಾಮಾನ್ಯರನ್ನ ಡಿಜಿಟಲ್ ಮೂಲಕನೇ ಬಂಧನ ಮಾಡಿ ಬಿಡುಗಡೆಗಾಗಿ ಕಾನೂನು ಜಾರಿ ಅಧಿಕಾರಿಗಳಿಗೆ ದೊಡ್ಡ ಮೊತ್ತ ಪಾವತಿ ಮಾಡಬೇಕು ಅಂತ ನಂಬಿಸ್ತಾರೆ. ಈ ಸಮಯದಲ್ಲಿ ಬೇರೆ ಯಾರನ್ನೂ ಕೂಡ ಸಂಪರ್ಕ ಮಾಡದಂತೆ ನಿಮ್ಮನ್ನ ಸಿಲುಕಿಸ್ತಾರೆ. ಆನ್ಲೈನ್ ಬ್ಯಾಂಕಿಂಗ್ ಮತ್ತಿತರ ಮಾರ್ಗಗಳ ಮೂಲಕ ಹಣವನ್ನ ಮೂರನೇ ವ್ಯಕ್ತಿಯ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡಿಸ್ಕೋತಾರೆ. ಇನ್ನು ವಂಚಕರು ಅಮಾಯಕರಿಂದ ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ಹಣವನ್ನ ದೋಚ್ತಾರೆ.
ಸಾರ್ವಜನಿಕರನ್ನ ಸಂಪರ್ಕ ಮಾಡೋದಕ್ಕೆ ಯಾವುದೇ ಡಿಜಿಟಲ್ ಚಾನೆಲ್ ಅನ್ನ ಅಂದ್ರೆ WhatsApp, Facebook, Skype, Zoom, online ಕರೆ ಇತ್ಯಾದಿ ಸಾಮಾಜಿಕ ಜಾಲತಾಣಗಳನ್ನ ಸೈಬರ್ ವಂಚಕರು ಬಳಸ್ತಾರೆ. ನಿಮ್ಮಲ್ಲಿರೋ ಲೋಪಗಳನ್ನ ಬಳಸ್ಕೊಂಡು ಭಯವನ್ನ ಸೃಷ್ಟಿ ಮಾಡ್ತಾರೆ. ಬೆದರಿಕೆಯ ಭಾಷೆಯನ್ನು ಕೂಡ ಬಳಸ್ತಾರೆ. ಬಂಧನ ಮತ್ತು ಕಾನೂನು ಕ್ರಮದ ಬೆದರಿಕೆಯನ್ನ ಒಡ್ಡಿ ಮಾನಸಿಕ ಒತ್ತಡಕ್ಕೆ ಸಿಲುಕಿಸ್ತಾರೆ. ಕರೆಗಳ ಸಂದರ್ಭಗಳಲ್ಲಿ ನಕಲಿ ಕಾನ್ಫರೆನ್ಸ್ ಕರೆಗಳನ್ನ ಸಂಪರ್ಕ ಕಲ್ಪಿಸ್ತಾರೆ. ಆ ಕರೆಗಳಲ್ಲಿ ಕಾನೂನು ಜಾರಿ, I P S, C B I ಮುಂತಾದ ಸಂಸ್ಥೆಗಳ ಅಧಿಕಾರಿಗಳಂತೆ ನಡೆಸುವ ವಂಚಕರು ಹಣ ನೀಡಿದ್ರೆ ಕಾನೂನು ಬಿಕ್ಕಟ್ಟಿನಿಂದ ಪಾರಾಗೋದಕ್ಕೆ ಸಹಕಾರ ಮಾಡೋದಾಗಿ ಭರವಸೆನ ನೀಡ್ತಾರೆ. ಈ ತಂತ್ರಗಳಿಂದ ಭಯಭೀತರಾಗುವ ಸಂತ್ರಸ್ತರು ವಂಚಕರ ಮೋಸದ ಜಾಲಕ್ಕೆ ಸಿಲುಕ್ತಾರೆ. ಇವೆಲ್ಲವೂ ಕಂಪ್ಯೂಟರ್ ಹಾಗೂ ಮೊಬೈಲ್ ಪರದೆಯ ಮೂಲಕನೇ ನಡೆಯುತ್ತೆ. ಇನ್ನು ಸಂತ್ರಸ್ತರಿಗೆ ಮನೆಗಳಲ್ಲೇನೆ ದಿಗ್ಬಂಧನನ ವಿಧಿಸಲಾಗುತ್ತೆ. ಕೆಲವೊಮ್ಮೆ ಹೊರಗೆ ಬರದಂತೆ ಮಾಡ್ತಾರೆ, ಬೇರೊಂದು ಸ್ಥಳದಲ್ಲಿ ಕೂಡಿ ಹಾಕ್ತಾರೆ. ಇವೆಲ್ಲವೂ ಕೂಡ ಫೋನ್ ಮೂಲಕನೇ ನಡೆಯುತ್ತೆ. ದೇಶದ ವಿವಿಧ ಭಾಗಗಳಲ್ಲಿ ಇತ್ತೀಚೆಗೆ ಕೆಲವು ತಿಂಗಳಿಂದ ದಾಖಲಾದ ಪ್ರಕರಣಗಳಲ್ಲಿ ಟೆಕ್ಕಿ, ದೊಡ್ಡ ದೊಡ್ಡ ಸರ್ಕಾರಿ ಉದ್ಯೋಗಿಗಳನ್ನ, ಅದರಲ್ಲೂ ಕೂಡ ನಿವೃತ್ತರು ಕೂಡ ಹೆಚ್ಚಾಗಿ ಸಿಲುಕ್ತಾರೆ. ಇವ್ರನ್ನೆಲ್ಲ ಗುರಿಯಾಗಿಸಿ ಕೋಟಿ ಲಕ್ಷ ಲಕ್ಷ ರೂಪಾಯಿಗಳನ್ನ ವಂಚನೆ ಮಾಡ್ತಾ ಇದ್ದಾರೆ. ಬಹುತೇಕ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳಲ್ಲಿ ವಂಚಕರು ವಿದೇಶದಿಂದ ಕಾರ್ಯಾಚರಣೆ ಮಾಡ್ತಾರೆ. ಉದಾಹರಣೆಗಾಗಿ ಆಫ್ರಿಕಾ, ಮಧ್ಯ ಆಫ್ರಿಕಾ ಮತ್ತೆ ದಕ್ಷಿಣ ಏಷ್ಯಾ ಖಂಡದ ದೇಶಗಳಲ್ಲಿ ಕುಳಿತು ಅಲ್ಲೇನೆ ಕರೆ ಮಾಡಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಕೆಲವೊಂದು ಪ್ರಕರಣಗಳಲ್ಲಿ ಸ್ಥಳೀಯ ಪ್ರದೇಶದಿಂದ ವಂಚಕರು ಕರೆ ಮಾಡಿರೋ ಪ್ರಕರಣಗಳು ಕೂಡ ಇದಾವೆ. ಜನರು ಒಂದ್ ವೇಳೆ ಅಪರಿಚಿತ ಅಂತಾರಾಷ್ಟ್ರೀಯ ಫೋನ್ ಕರೆಗಳು ಬಂದ್ರೆ ಎಚ್ಚರನ ವಹಿಸ್ಬೇಕು, ಭಯಗೊಳ್ಳದೇನೆ ಧೈರ್ಯದಿಂದ ಮಾತಾಡಬೇಕು. ಇಡಿ, ಸಿಬಿಐ, ಕಸ್ಟಮ್ಸ್ ಮುಂತಾದ ಅಧಿಕಾರಿಗಳು ಯಾರು ಕೂಡ ಫೋನ್ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಡೋದೇ ಇಲ್ಲ. ಸರ್ಕಾರಿ ಸಂಸ್ಥೆಗಳು ತಮ್ಮ ಅಧಿಕೃತ ಸಂವಹನಕ್ಕೆ ಸ್ಕೈಪ್, ಝೂಮ್ ಅಥವಾ ವಾಟ್ಸಪ್ ವಿಡಿಯೋ ತಂತ್ರಾಂಶಗಳನ್ನು ಕೂಡ ಬಳಸೋದಿಲ್ಲ. ಕಾನೂನು ಜಾರಿ ಸಂಸ್ಥೆಗಳು ಅಧಿಕೃತ ಚಾನೆಲ್ಗಳ ಮೂಲಕ ಮಾತ್ರ ಸಂವಹನ ನಡೆಸ್ತವೆ. ಇನ್ನು ಪೊಲೀಸರು ಪ್ರಕರಣದ ವಿಚಾರಣೆ ಇದ್ರೆ ದೂರವಾಣಿ ಮೂಲಕ ಕರೆ ಮಾಡ್ತಾರೆ ವಿನಃ ಆನ್ಲೈನ್ ಕರೆ ಮಾಡೋದಿಲ್ಲ. ಖುದ್ದಾಗಿ ಸಿಗದಿದ್ರೆ ನೋಟಿಸ್ ಮಾತ್ರ ವಾಟ್ಸಪ್ ಮೂಲಕ ನೀಡ್ತಾರೆ. ಇನ್ನು ಎಲ್ಲದಕ್ಕಿಂತ ಮೊದಲು ಡಿಜಿಟಲ್ ಅರೆಸ್ಟ್ ಅನ್ನೋ ಕಾನೂನು ಇಡೀ ಭಾರತ ದೇಶದಲ್ಲಿನೇ ಚಾಲ್ತಿಯಲ್ಲಿಲ್ಲ. ಇನ್ನು ಅಪರಿಚಿತರೊಂದಿಗೆ ಖಾಸಗಿ ವಿಷಯಗಳನ್ನ ಹಂಚ್ಕೊಳ್ಬಾರ್ದು. ವಂಚನೆಯ ಬಗ್ಗೆ ಅನುಮಾನ ಬಂದ್ರೆ ತಕ್ಷಣನೇ ಸೈಬರ್ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋ ಅಥವಾ ಪೊಲೀಸರನ್ನ ಸಂಪರ್ಕ ಮಾಡಬೇಕು. ಇನ್ನು ವಂಚಕರು ಹೇಗೆ ಸೈಬರ್ ಅಪರಾಧಗಳನ್ನ ಎಸಗ್ತಾರೆ ಅನ್ನೋ ಬಗ್ಗೆ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಮಾಹಿತಿಯನ್ನ ಪ್ರಕಟ ಮಾಡಿದೆ. ಅದರಲ್ಲಿ ಡಿಜಿಟಲ್ ಅರೆಸ್ಟ್ ಬಗ್ಗೆನೂ ಕೂಡ ವಿವರಗಳನ್ನ ನೀಡಲಾಗಿದೆ. ಸೈಬರ್ ವಂಚನೆ ಯತ್ನ ಮತ್ತು ವಂಚನೆಗೆ ಒಳಗಾದ ಸಂದರ್ಭದಲ್ಲಿ ಅದರ ಬಗ್ಗೆ ದೂರು ನೀಡೋದಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ citizen financial cyber fraud reporting and management system ಸಂಸ್ಥೆಯನ್ನ ರೂಪಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದು ಅಸ್ತಿತ್ವಕ್ಕೆ ಬಂದಿದೆ. ಇದರ ಅಡಿಯಲ್ಲಿ ರಾಷ್ಟ್ರೀಯ ಸೈಬರ್ ಅಪರಾಧ ದೂರು ನೀಡೋ portal W W dot cyber dot government dot in ಕಾರ್ಯನಿರ್ವಹಿಸುತ್ತೆ. ಈ ವ್ಯವಸ್ಥೆ ಜಾರಿಗೆ ಬಂದ ನಂತರ ಏಳು ಪಾಯಿಂಟ್ ಆರು ಲಕ್ಷಕ್ಕೂ ಹೆಚ್ಚು ಸೈಬರ್ ವಂಚನೆ ದೂರುಗಳು ದಾಖಲಾಗಿದ್ದಾವೆ. ಎರಡ್ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ವಂಚಕರು ಪಾಲಾಗದಂತೆ ತಡೆಯಲಾಗಿದೆ.
ಇನ್ನು ಡಿಜಿಟಲ್ ಮೋಸಕ್ಕೆ ವಂಚಕರು ಎ ಐ ಅಂದ್ರೆ ಕೃತಕ ಬುದ್ಧಿಮತ್ತೆಯನ್ನ ಬಳಸ್ಕೊಳ್ತಾ ಇದ್ದಾರೆ. A I A P K ಅನ್ನೋ ಸಾಫ್ಟ್ವೇರ್ ಮೂಲಕ ವಾಟ್ಸಪ್ ಗ್ರೂಪ್ಗಳಿಗೆ ಲಗ್ಗೆನ ಇಟ್ಟು ಇಡೀ ಗ್ರೂಪ್ನ ಸದಸ್ಯರನ್ನ ವಂಚಿಸ್ತಾ ಇದ್ದಾರೆ. A I A P K software ರವಾನಿಸುವ ವಂಚಕರು ಅದೊಂದು ಅಧಿಕೃತ ಸಾಫ್ಟ್ವೇರ್ ಅಂತ ನಂಬಿ ಬಳಕೆದಾರರು ಡೌನ್ಲೋಡ್ ಮಾಡಿದ್ರೆ ಮೊದಲಿಗೆ ಮೊಬೈಲ್ ಹ್ಯಾಕ್ ಆಗುತ್ತೆ. ಅದರಲ್ಲಿರೋ ಸದಸ್ಯರ ಹಣಕಾಸು ವಹಿವಾಟು ಮತ್ತು ವೈಯಕ್ತಿಕ ಸೇರಿದಂತೆ ಎಲ್ಲ ಮಾಹಿತಿಯನ್ನ ಪಡೆದು ವಂಚನೆ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇದೊಂದು ಹೊಸ ಪಿಡುಗಾಗಿ ಮಾರ್ಪಟ್ಟಿದೆ. ಇನ್ನು ಮೊಬೈಲ್ನಲ್ಲಿ A I A P K software download ಆಗ್ತಾ ಇದ್ದಂತೆಯೇ ಮೊಬೈಲ್ ಹ್ಯಾಕ್ ಆಗುತ್ತೆ. ಆಗ ವಂಚಕರು ಮೊಬೈಲ್ನ ಆಕ್ಸೆಸ್ನ ಪಡೆದುಕೊಂಡು ನಂತರ ಹ್ಯಾಕ್ ಆದ ಮೊಬೈಲ್ನಲ್ಲಿನ ವಾಟ್ಸಪ್ ಗ್ರೂಪ್ನ ಅಡ್ಮಿನ್ ಆದವರ ಹೆಸರು ಸೇರ್ಪಡೆ ಮಾಡದಂತೆ ವಂಚಕರು ತಮ್ಮ ನಂಬರನ್ನು ಸೇರಿಸ್ತಾರೆ. ಅದಾದ್ಮೇಲೆ ವಂಚಕರೇ ಅವರ ಮೊಬೈಲ್ನಿಂದ ಬ್ಯಾಂಕ್, ಗೇಮ್ಸ್ ಅಥವಾ ವಿವಿಧ ಬಗೆಯ ಆನ್ಲೈನ್ ಸಾಫ್ಟ್ವೇರ್ಗಳನ್ನು ಎ ಪಿ ಕೆ ಸಾಫ್ಟ್ವೇರ್ ಮೂಲಕ ಹರಿಬಿಟ್ಟು ಆ ಮೂಲಕ K Y C update, game download ಮಾಡ್ಕೊಳ್ಳೋದಕ್ಕೆ ಇದನ್ನ ಕ್ಲಿಕ್ ಮಾಡುವಂತೆ ಸೂಚಿಸ್ತಾರೆ. ಅಲ್ಲದೆ ಗ್ರೂಪ್ನ ಸದಸ್ಯರ ಡಿಜಿಟಲ್ ವಹಿವಾಟಿನ ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ಹಣ ವರ್ಗಾವಣೆ ಮಾಡಿಕೊಂಡು ವಂಚಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಮೆಸೇಜ್, ವಾಟ್ಸಪ್ ಸೇರಿ ಮೊಬೈಲ್ಗೆ ಬರೋ ಅನಗತ್ಯ ಆ್ಯಪ್ ಮತ್ತು ಸಾಫ್ಟ್ವೇರ್ ಮೇಲೆ ಕ್ಲಿಕ್ ಮಾಡೋದನ್ನ ನಿಲ್ಲಿಸಬೇಕು ಮತ್ತು ಅವುಗಳನ್ನ ನಿರ್ಲಕ್ಷ್ಯ ಮಾಡಬೇಕು. ಇಂತಹ ಆ್ಯಪ್ಗಳ ಬಗ್ಗೆ ಜಾಗೃತರಾಗಿರೋದೊಂದೇ ಪರಿಹಾರ ಆಗಿದೆ. ಒಂದು ವೇಳೆ ಎ ಪಿ ಕೆ ಸಾಫ್ಟ್ವೇರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಏನಾದರೂ ಆದರೆ ಆತಂಕಕ್ಕೆ ಒಳಗಾಗದೆ ಎ ಪಿ ಕೆ ಸಾಫ್ಟ್ವೇರನ್ನು ಡಿಲೀಟ್ ಮಾಡಿ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಆನ್ ಮಾಡಬೇಕು. ನಂತರ ವಾಟ್ಸಪ್ ಗ್ರೂಪ್ನಲ್ಲಿ ಅನಗತ್ಯ ಆ್ಯಪ್ ಮತ್ತು ಸಾಫ್ಟ್ವೇರ್ ಹರಿಬಿಡ್ತಾ ಇರೋ ಮೊಬೈಲ್ ಸಂಖ್ಯೆ ಮಾಹಿತಿಯನ್ನು ಸೈಬರ್ ಅಪರಾಧ ಠಾಣೆಗೆ ನೀಡಬೇಕು. ಇನ್ನು ವಂಚನೆಯಿಂದ ಪಾರಾಗೋದಕ್ಕೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೇನೆ. ಡಿಜಿಟಲ್ ವಂಚನೆಯಿಂದ ಪಾರಾಗೋದಕ್ಕೆ ಸಾರ್ವಜನಿಕರು ಕೆಲವೊಂದು ಮಾರ್ಗೋಪಾಯಗಳನ್ನು ಅನುಸರಿಸಬೇಕಾಗತ್ತೆ. ಇನ್ನು ಅಪರಿಚಿತ ಕರೆಗಳು ಮತ್ತು ಸಂದೇಶಗಳು ಬಂದ್ರೆ ಪರಿಶೀಲನೆ ಮಾಡಬೇಕು. ಒಂದ್ ವೇಳೆ ಕರೆ ಸ್ವೀಕರಿಸಿದ ಬೆದರಿಕೆಯ ಸಂಭಾಷಣೆಗಳು ಏನಾದರೂ ಮುಂದುವರೆದ್ರೆ ಕರೆಯನ್ನ ಸ್ಥಗಿತಗೊಳಿಸಿ ಪೊಲೀಸರಿಗೆ ಮಾಹಿತಿಯನ್ನು ನೀಡಬೇಕು. ಅಂತಹ ಕರೆಗಳನ್ನ ಕೂಡಲೇ ಬ್ಲಾಕ್ ಮಾಡಬೇಕು. ಕೆಲವೊಂದು ಟೆಲಿಕಾಂ ಸಂಸ್ಥೆಗಳು ವಿದೇಶಿ ಕರೆಗಳನ್ನ ಸ್ವಯಂ ಚಾಲಿತವಾಗಿ ಸ್ಥಗಿತಗೊಳಿಸ್ತವೆ. ಯಾವುದೇ ಅಪರಿಚಿತ ವ್ಯಕ್ತಿಗಳೊಂದಿಗೆ ಅಥವಾ ಪರಿಶೀಲನೆ ಮಾಡದ ಇಮೇಲ್ಗಳೊಂದಿಗೆ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ ಹಂಚ್ಕೊಳ್ಬೇಡಿ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಬಯೋಮೆಟ್ರಿಕ್ಗಳನ್ನ ಲಾಕ್ ಮಾಡಿ ಮತ್ತು ಅಗತ್ಯ ಇದ್ದಾಗ ಮಾತ್ರ ಅದನ್ನ ಅನ್ಲಾಕ್ ಮಾಡಿ. ವಾಟ್ಸಪ್ ಅಪರಿಚಿತ ಸಂಖ್ಯೆಗಳಿಂದ ವಿಡಿಯೋ ಕರೆಗಳಿಗೆ ಉತ್ತರ ನೀಡುವಾಗ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳಿ. ಹಣವನ್ನ ಸುಲಿಗೆ ಮಾಡೋ ವಂಚಕರು ನಿಮ್ಮ ವಿಡಿಯೋ ಕರೆಯ ಸ್ಕ್ರೀನ್ ಶಾಟ್ಗಳನ್ನ ದುರುಪಯೋಗ ಪಡಿಸ್ಕೊಳ್ಬಹುದು. ಈ ಹಿನ್ನೆಲೆಯಲ್ಲಿ ಅಪರಿಚಿತ ಸಂಖ್ಯೆಗಳಿಂದ ವಿಡಿಯೋ ಕರೆಗಳನ್ನ ತಪ್ಪಿಸೋದಕ್ಕೆ ಸೆಟ್ಟಿಂಗ್ನಲ್ಲಿ ಅಪರಿಚಿತ ಕರೆ ಬಾರದ ಸೆಟ್ಟಿಂಗ್ ಅನ್ನ ಸಕ್ರಿಯಗೊಳಿಸಿ. ನಿಮ್ಮ ವೈಯಕ್ತಿಕ ವಿವರಗಳು, ಫೋಟೋಗಳು ಮತ್ತು ವಿಡಿಯೋಗಳಿಗೆ ಸಾರ್ವಜನಿಕ ಪ್ರವೇಶವನ್ನ ತಡೆಯೋದಕ್ಕೆ ನಿಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಪ್ರೈವೇಟ್ ಮೋಡ್ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಳ್ಳಿ. ಸದ್ಯ ಸೈಬರ್ ಜಗತ್ತಿನ ಕರಾಳ ಮುಖ ಡಿಜಿಟಲ್ ಅರೆಸ್ಟ್ ಆಗಿದೆ. ಜನರು ಈ ಬಗ್ಗೆ ಎಚ್ಚರನ ವಹಿಸದೇ ಇದ್ರೆ ಹಣ ಮತ್ತು ಜೀವನ ಎರಡೂ ಮಾಯ ಆಗತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.